ಸಿದ್ಧಲಿಂಗ ಮುತ್ಯ ಇದ್ದ. ಆಗ ಬ್ರಿಟಿಷ್ ಸರ್ಕಾರ ಇತ್ತು ನಮ್ಮ ಭಾರತದಾಗ.
ಹೌದ್ ಹೌದ್.
ದಿನ ನಿತ್ಯ ಬರುವಾಗ ರೈಲ್ವೆ ತಮ್ಮ ಬತ್ತು ಅಲ್ಲಿಗ ಇವ ಟಿಕೆಟ್ ಇಲ್ದೆ ಏರಿ ಕೂತ ರೈಲ್ವೆದ ಒಳಗ. ಟಿಕೆಟ ಇಲ್ದೆ ಏರಿ ಕೂತ ಸೆಕೆಂದರ ಬಂದು ಅಂದ, ಟಿಕೆಟ್ ಅಲ್ಲಾವೋ ಅಂದ ಸಿದ್ಧಲಿಂಗಾಗ.
ಜಿ ಜಿ ಜಿ
ಸಿದ್ಧಲಿಂಗ ಅಂತಾನ ಎಲ್ಲಿ ದುಡ್ಡ ಕೊಡಲಿ ನಿನಾಗ.
ಹೌದ್.
ಇವನ ಪ್ರಪಂಚ ತ್ಯಾಗ ಇಲ್ಲಿ ಆಯಿತು ನಡವ ಧಾರ್ಯಾಗ. ಮುಂದ ಹೋಗಿ ಮುಟ್ಟಿದ್ದ ಶ್ರೀ ಶೈಲದ ಒಳಗ. ಶ್ರೀಶೈಲಕ್ಕ ಹೋಗಿ ಲಿಂಗ ಮುಟ್ಟಿ ದರ್ಶನ ಮಾಡ್ದ. ಮಲ್ಲಿನಾಥ ಪ್ರತಾಕ್ಷ ಕೇಳಿದ ಇವರೀಗ, ಏನ ಬೇಡ್ತಿ ಬೇಡೋ ನೀನು ನಡ್ಕೋತ ಬಂದಿದಿ ಇಲ್ಲಿಯ. ಆಗ ಸಿದ್ಧಲಿಂಗ ಹೇಳತಾನ ಮಲ್ಲಿನಾಥರಿಗ,
ಹೌದ್ ಹೌದ್.
ನನಗ ಮನಿ ನೆನಪ ಬರಬಾರ್ದು ನೋಡು ಜನ್ಮದ ಒಳಗ, ಈ ಹೆಂಡತಿ ಮಗುವ ನೆನಪ ಬರಬಾರ್ದಂದ ಇದರಾಗ. ಜನ್ಮ ಇರುವ ತನಕ ಹೊಟ್ಟೆ ಹೆಂಡತಿ ನೆನಪ ಬರಬಾರ್ದು, ತ್ರಿಕಾಲ ಜ್ಞಾನ ನೀಡು ಬಿದ್ದ ಪಾದೀಗ. ಮುಂದೆ ತ್ರಿಕಾಲ ಜ್ಞಾನ ಪಡೆದು ಕಮರಿ ಮಠದಾಗ ಕೂತ
ಹೌದ್ ಹೌದ್.
ಆರ ತಿಂಗಳ ಉಗ್ರ ತಪಸ್ರಿ ಮಾಡಿ ಬಂದವಾಗ ಉಗ್ರ ತಪಸ್ರಿಗೈದು ಬಂದ ಕೇಳು ಲಕ್ಷಣೂರಿಗ, ನಿನಗ ನಡಬರಕೆ ಬಿಟ್ಟಾನ ನಡುವ ಹಾದ್ಯಾಗ. ಹೆಂಡತಿಗಿವ ನೆನಸ್ಲಿಲ್ಲ, ಮಗಳಿಗಿವ ನೆನಸ್ಲಿಲ್ಲ, ಮರಿ ಮಾಡುವಂತ ಬೆಡದ ಮಲ್ಲಿನಾಥಗ.
ಲಕ್ಷಣದಲ್ಲಿ ಮಠ ಮಾಡಿ ಸಿದ್ಧಲಿಂಗ ಮುತ್ಯ ಇದ್ದ. ಆಗ ಬ್ರಿಟಿಷ್ ಸರ್ಕಾರ ಇತ್ತು ನಮ್ಮ ಭಾರತದಾಗ.
ಹೌದು ಹೌದು.
ದಿನ ನಿತ್ಯ ಬರುವಾಗ ರೈಲ್ವೆ ತಮ್ಮ ಬತ್ತು ಅಲ್ಲಿಗ ಇವ ಟಿಕೆಟ್ ಇಲ್ದೆ ಏರಿ ಕೂತ ರೈಲ್ವೆದ ಒಳಗ. ಟಿಕೆಟ ಇಲ್ದೆ ಏರಿ ಕೂತ ಸೆಕೆಂದರ ಬಂದು ಅಂದ, ಟಿಕೆಟ್ ಅಲ್ಲಾವೋ ಅಂದ ಸಿದ್ಧಲಿಂಗಾಗ. ಸಿದ್ಧಲಿಂಗ ಅಂತಾನ ಎಲ್ಲಿ ದುಡ್ಡ ಕೊಡಲಿ ನಿನಗ,
ಹೌದು.
ನನಗ ದುಡ್ಡು ಯಾಕ ಕೇಳ್ದಿ ಅಂದ ಮಾಸ್ತರಗ. ಮಗನೇ ದುಡ್ಡ ಇಲ್ಲದೆ ಯಾಕ ಹತ್ತಿದಿ ರೈಲ್ವೇದ ಒಳಗ, ಟಿಕಿಟ ತೋರಿಸು ತನಕ ಬಿಡುವುದಿಲ್ಲಂತ ಹಿಡದ ಸಾಧುಗ. ಸಿದ್ಧಲಿಂಗಗ ತಗೊಂಡು ಬಂದು ಕೋಲಿ ಒಳಗ ಕೀಲಿ ಹಾಕದ ಮಾಸ್ತರ ಮತ್ತ ಬಂದ ರೈಲ್ವೇದ ಒಳಗ. ಮಾಸ್ತರ ಗಾಡಗ ಬರುವುದರೊಳಗ ಚೆಕ್ ಮಾಡುತ್ತ ಮತ್ತ ಬಂದ.
ಹೌದು
ತಮ್ಮ ಬರುವುದ್ರೊಳಗ ಸಿದ್ಧಲಿಂಗ ಕೂತಿದ ರೈಲ್ವೇದ ಒಳಗ.
ಹೌದು.
ಅಗಾಳೆ ಇಂಥ ಸಾಧುಗ ಕೋಲ್ಯಾಗ ಕೀಲಿ ಹಾಕಿ ನಿದರಾಗ ಇವ ಮತ್ಯಾವ ಸಾಧು ಕುತ್ತನ ಬಂದ ಎದರೀಗ. ಸಿದ್ಧಲಿಂಗಗ ಬಂದು ಮತ್ತ ಟಿಕೆಟ್ ಲಾವೋ ಅಂತ ನಿತ್ತ, ನಾನೇ ಒಬ್ಬನೇ ಕಾಣ್ತೀನೇನೋ ಮಗನೇ ಗಾಡ್ಯಾಗ. ಕೋಲಿ ಒಳಗ ಕೀಲಿ ಆಗದಿ ಶಂಕರ ಲಿಂಗ ತೆರದ.
ಹೌದು ಹೌದು.
ಮಗನೇ ಗಾಡ್ಯಾಗ ಬಂದಿನಿ ಮತ್ತ ಟಿಕಿಟ ಬೇಡ್ತಿದಿ ನನಗ.
ಹೌದು.
ಆಗ ಚಕೆದರ ಅಂದ ಕೊಡುತನ ಬಿಡುವುದಿಲ್ಲ ಅಂದ ಇವನೀಗ. ಮಗನೇ ಎಷ್ಟರೆಯ ಟಿಕಿಟ ಬೇಕೋ ಕೊಡತೀನಿ ನಿನಗ. ಮೈ ಜಾಳ್ಸಿ ಸಿದ್ಧಲಿಂಗ ನಿತ್ತ ಆಲ ಇಂಡಿಯಾದ ಟಿಕಿಟ ಇದ್ದುವ ಸಿದ್ಧಲಿಂಗನ ಮೈ ಮ್ಯಾಗ.
ಜಿಯ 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 ಜಿ
ಮುಂದೆ ಯಾವುದು ಬೇಕೋ ಮಗನೇ ಟಿಕಿಟ ನೀನು ಹರ್ಕೋ ಅಂದ. ಈ ಮಾಸ್ತರ್ ಹುಚ್ಚಿ ಒಯ್ದ ನಿಂತ ಪ್ಯಾಂಟಿನ ಒಳಗ.
ಹೌದು ಹೌದು.
ಯಪ್ಪ ಎಂತ ಸಾಧು ತೊಡುದೆ ನಾನು ಅಂಧ ಮನದಾಗ, ಮಗನೇ ನಿನ್ನ ಗಾಡಿ ನಾಳೆ ಬರಲಿ ಲಕ್ಷಣದ ಮ್ಯಾಗ. ಮಹಾಮಂತ್ರ ಎಂಬು ಇವತ್ತಿ ಜೋಳಿಗೆ ಒಳಗ ಇಟ್ಟಿದ್ದ, ಇವತ್ತಿ ಪಟ ಬಡದ ರೈಲ್ವೆ ಹಳಿ ಮ್ಯಾಗ. ದಿನನಿತ್ಯ ಬಂದಂಗ ರೈಲ್ವೆ ಬಂದು ಅಲ್ಲಿ ಬಂದು ಬಂದೇ ಬಿತ್ತು.
ಹೌದು ಹೌದು.
ಯಪ್ಪ ನಿನ್ನೆ ಒಂದ ಸಾಧುಗ ನಾನು ತಡವಿದೆ ಇದರಾಗ, ಅದೇ ಸಾಧು ಏನೇ ಮಾಡ್ದ ಕಾಣ್ತಾನಂತಾನ ಆವಾಗ, ಈ ಸಾಧು ಏನೇ ಮಾಡ್ದ ಕಾಣ್ತಾನಂತಾನ ನನಗ. ಮುಂದೆ ಬಂದು ನೋಡುದ್ರೊಳಗ ಸಿದ್ಧಲಿಂಗ ಗುಂಪಾದೊಳಗ ಇದ್ದ ಮಾಸ್ತರ ಬಂದು ಪಾದ ಹಿಡದ ಆವಾಗ. ಪಾದ ಹಿಡದ ಮಾಸ್ತರಂದ ಗಾಡಿ ಚಾಲು ಮಾಡ್ರಿ ಅಂದ.
ಹೌದು.
ಮಗನೇ ಟಿಕೆಟ ಇಲ್ದೆ ಹತಿ ಬ್ಯಾಡಂತ ಹೇಳಿದಿ ನನಗ, ನಾನು ಮರಳಿ ಗಾಡ್ಯಾಗ ಹತ್ತಬೇಕಾದ್ರೆ ಕೇಳೋ ಆವಾಗ ಒಂದ ತೆರಿಗೆ ಕೆಬ್ಬಣ ಕೊಡಬೇಕು ನಿಮ್ಮ ಸರ್ಕಾರದ ಒಳಗ. ಒಂದ ತೆರಿಗೆ ಆಗುವಷ್ಟು ಕೆಬ್ಬಣ ಅವರು ಕೊಟ್ರು, ಮೂರ್ತಿ ಮರಿಯ ಆದ್ರೂ ಕೀರ್ತಿ ಹಿಂದಿನವರಿಗ. ನಿರ್ಮಲ ರಾಣಿ ಅಕ್ಕಲಕೋಟ ಮಹಾರಾಷ್ಟ್ರದೊಳಗೆ ಇದ್ಲು.
ಏನಾಗೈತ್ರಿ?
ಏ ಫತೇಹ್ ಸಿಂಗ ರಾಜ ಇದ್ದ ಆಗಿನ ಕಾಲದಾಗ.
ಹೌದು ಹೌದು.
ಆಗ ರಾಜಾಗ ಏನ ಸೊಕ್ಕ ಬಂದಿತ್ತು ಒಳಗ, ಈ ರಾಣಿಗೆ ಹೊಟ್ಟಿ ಒಳಗ ಗಂಟ ಆಗಿತ್ತಾವಾಗ. ದೇಶ ವಿದೇಶದಲ್ಲಿ ರಾಜ ರಾಣಿಗೆ ತೋರಿಸಿದ್ದ, ಒಟ್ಟೊಟ್ಟೆ ಹಗರ ತಮ್ಮ ಆಗ್ಲಿಲ್ಲ ಆವಾಗ.
ಆಗ ಈ ವಾರದ ಮಲ್ಲಪ್ಪ ಸೌಕಾರ ಸೋಲಾಪುರದೊಳಗ ಇದ್ದ.
ಹೌದ್ ಹೌದ್.
ಇವ ವಾರದ ಮಲ್ಲಪ್ಪ ಸೌಕಾರ ಅಂದ ಕೇಳೋ ರಾಜಾಗ, ಇಲ್ಲಿ ಸಣ್ಣ ದವಾಖಾನೆ ಐತಿ ಒಂದ ಲಕ್ಷ ನೂರಾಗ, ಈ ರಾಣಿಗೆ ನೆದರಿಗೆ ಹಾಯ್ಕೊಂಡು ಬರೋನು ಅಂದ ರಾಜಾಗ. ರೊಕ್ಕದ ಸೊಕ್ಕ ಇವಾಗ ಹೆಂಗ ಮಾಡ ಗುಡತೈತಿ, ಬೂದಿ ಕೊಟ್ರ ಏನಾಗತೈತಿ ಅಂದ ಆವಾಗ. ಹೆಂಗು ರಾಣಿ ಸಾಯ್ತಾಳ ಬೆಟ್ಟಿ ಮಾಡಿಸ್ಕೊಂಡು ಬರೋನು ಎಂದು ಈ ಕುದುರೆ ಮ್ಯಾಗ ಕುಡ್ಸಿ ಕರ್ಕೊಂಡು ಬಂದ್ಲು ನಿರ್ಮಲ ರಾಣಿಗ.
ಹೌದ್ ಹೌದ್.
ಬರುವುದರ ಒಳಗ ಸಿದ್ಧಲಿಂಗ ಇದ್ದ ಕೇಳೋ ಮಠದಾಗ, ತಾಯಿ ಬಾಳ ದಿನಕ ಬಂದಿದೆ ಬಾ ಅಂದ ಇವಳೀಗ. ಎಲ್ಲ ಇವರು ಹೆಣ್ಣ ದೇವರಿಗೆ ಹೋಗಿ ಸಾಕಾಗಿತ್ತು ಈಕಿಗೆ, ಲಾಸ್ಟಿಗೆ ಬಂದ ಬಿದ್ದಳು ಸಿದ್ಧ ಲಿಂಗರ ಪಾದೀಗ. ನಿರ್ಮಲ ರಾಣಿ ಪಾದಕ ಬಿದ್ಲು ಸಿದ್ಧಲಿಂಗ ಮುತ್ಯ ಅಂದ,
ಏನಂತಾರ್ರಿ?
ಏ ಹಗರಾಗತೈತಿ ತಾಯಿ ಚಿಂತಿ ಮಾಡಬೇಡ ಅವಾಗ. ಗಿಲಾಸದೊಳಗ ಪ್ರಸಾದ ಹಾಕಿ ಕುಡಿಸಿದ ನಿರ್ಮಲ ರಾಣಿಗ ಈಕಿ ಹಗರಾಯ್ತು ಅಂತ ಎದ್ದು ನಿತ್ಲು ಆವಾಗ. ಆಗ ಬ್ರಿಟಿಷ ಪೊಲೀಸ ನಿತ್ತು ಸಿದ್ಧಲಿಂಗ ಅಂತಾನ, ಹೊಟ್ಟಿ ಒಳಗ ಗಂಟಾಗಿದ್ದು ಹ್ಯಾಂಗ ಕಾಣ್ತಪ್ಪ ನಿನಗ. ಆವಾಗ ಏನ್ ಮಾಡ್ತಾರ ನಿರ್ಮಲ ರಾಣಿ,
ಏನ್ ಮಾಡ್ತಾರ್ರಿ?
ಹೊಟ್ಟಿ ಒಳಗ ಗಂಟಾಗೈತಿ, ಸದ್ಯ ಪ್ರಸಾದ ಕೊಡ್ತೀನಿ, ಮೂರು ತಾಸಿನೊಳಗ ಗಂಟು ಕರಗ್ತೈತಿ ಅಂತ ಸಿದ್ಧಲಿಂಗ ಮುತ್ತೆ ಅಂದ.
ಹೌದ್ ಹೌದ್.
ಇವರೆಲ್ಲ ಶೀರಿಗೆ ಬಿಟ್ಟವ್ರು, ಇದು ಶೀರಿ ನಡಬರ್ಕ್ ಹೋಗೈತೆ ದಾರ್ಯಾಗೆ.
ಹೌದಲ್ರಿ.
ಹೌದಾ?
ಹೌದು.
ಆವಾಗ ಏನ್ ಮಾಡ್ದ, ಪ್ರಸಾದ ಕೊಡ್ತೀನಿ ಹಗರ ಆಗ್ತೈತಿ ಅಂದ ಕೂಡಲೇ ಗಿಲಾಸ್ನೊಳಗೆ ಒಂದು ಸ್ವಲ್ಪ ಬೂದಿ ಹಾಕಿ ಕುಡಿಸ್ಬಿಟ್ಟ.
ಹೌದ್.
ಹಗರ ಆಯ್ತತ್ತ ನಿರ್ಮಲ ರಾಣಿ ಮ್ಯಾಗ ಎದ್ಳು. ಬ್ರಿಟಿಷ್ ಪೊಲೀಸರು ಅವ್ರ ಮನೆ ಬಾಗಲ ಕಾಯ್ತಿದ್ರು ಅವಾಗ ಹಿಂದಕ್ಕೆ ರಾಜರು.
ಹೌದ್ ಹೌದಲ್ರಿ.
ಈ ಬ್ರಿಟಿಷ್ ಇಬ್ರು ಪೊಲೀಸರು ಎದ್ ನಿಂತ ಏನಂತಾರ ಅವರು, ದೇಶ ವಿದೇಶದಲ್ಲಿ ರಾಣಿಗೆ ತೋರಿಸಿದ್ರ ಹಗರಾಗಿಲ್ಲ, ಮತ್ತು ನೀ ಗಿಲಾಸ್ದೊಳಗ ಬೂದಿ ಹಾಕಿದಿ ಕುಡಿಸಿದಿ, ರಾಣಿ ಹಗರಾಗಿತ್ತೆ ತೆದ್ದಾಳ ಅಂದ್ರ ರಾಣಿ ನಿಂದ ಏನೇ ಕಾಣ್ತದ ಅಂದವ.
ಏನಂತಾರ್ರಿ? ಹೌದು ಹೌದು.
ನಿನ್ನ ಕೈಯಾಗ ಬರೇ ನೀರನ್ನೇ ಹಗರ ಹಾಕದಂದ್ರೆ ಈಕಿದು ನಿಂದ ಏನೇ ಅದ ಅಂದವ.
ಹೌದು ಹೌದು.
ನಿನಗೆ ಹೊಟ್ಟಿ ಒಳಗೆ ಗಂಟಾಗಿದ್ದು ಹ್ಯಾಂಗ ಕಾಣ್ತು ಅಂತ ಅವರು ಪ್ರಶ್ನೆ ಇಟ್ರು.
ಹೌದಲ್ರಿ.
ಆವಾಗ ಸಿದ್ಲಿಂಗ ಮುತ್ತ ಏನಂದ, ನೋಡು ಗುರು ತೋರಿಸಿದಲ್ಲದೆ ಕಾಣಿಸದನ್ನ ಸಾರಿ ಚಿಲ್ಲದ ಮುಕುತಿ ತಿಳಿಯಾರ.
ಹೌದು ಹೌದು.
ಆ ಶಂಕರಲಿಂಗನ ಗುರು ಆಶೀರ್ವಾದದಿಂದ ನಿನಗೇನು ಬೇಕಾಗ್ಯದ ಹೇಳಂದವ.
ಹೌದು.
ನೀನು ಇಲ್ಲಿ ನೌಕರಿ ಮಾಡಾಕತ್ತಿ, ನಿನ್ನ ಹೆಂಡ್ರ ಮಕ್ಕಳು ಏನು ಮಾಡ್ತಾಳೆ, ನಿನ್ನ ಹೆಂಡ್ತಿ ಏನು ಮಾಡ್ತಾಳೆ ನಾ ಹೇಳಿದೆ ಅಂದ್ರೆ ಇಲ್ಲೇ ಊರ್ಲ್ ಹಾಕೋತಿ ಭಾರತನ್ಯಾಗ ಅಂದ ಬ್ರಿಟಿಷರಿಗೆ.
ಹೌದು. ಹೌದು.
ನಿನಗೇನು ಬೇಕಾದ್ರೆ ಹೇಳು, ನಿನಗೆ ಹೇಳ್ತೀನಿ ಅಂದ. ನೋಡು, ನಾವು ಈ ಲಾಕಾಗಿದ್ದು ಎರಡು ಕುದುರೆ ತಂದೇವಿ, ಇದು ಈ ಲಾಕಾಗೈತಿ, ಇದ್ರಾಗ ಯಾವ ಬಣ್ಣದ ಕುದುರೆ ಮರಿ ಐತಿ ಹೇಳ ಅಂದ್ರೆ ಹೊಟ್ಟಿ ಒಳಗೆ ನಿನಗೆ ಕಾಣ್ತದಂತ ನಾವು ವಿಶ್ವಾಸ ಮಾಡ್ತೀವಿ ಅಂತ.
ಹೌದು ಹೌದು. ಹೌದು.
ಅವರು ಬ್ರಿಟಿಷ್ ಸರ್ಕಾರ ಇತ್ತದ ಅದ್ರ ತದ್ರಲ್ಲ ಅವರು ಕರುಣೆ ಇಲ್ಲದಂಥ ಕಟಕರವ್ರು ಬ್ರಿಟಿಷರು. ಅವ್ರ ಸತ್ಯ ಆದ್ರೆ ಬಿಡೋರು, ಇಲ್ಲಿಕಂದ್ರೆ ಗುಂಡಾಕ್ ಕೊಲ್ ಬಿಡೋರು ಅವರು ಹೇಳವ್ರಿ ಅವ್ರ.
ಜರಾ ಫರಕ್ ಬಿದ್ರೆ ಗುಂಡ್ ಇಡೋರಿ ಅವ್ರು ಮಾಸ್ತರ.
ಯಾಕಂದ್ರೆ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಇತ್ತವಾಗ.
ಹೌದು.
ಆವಾಗ ಈ ಸಿದ್ಲಿಂಗ ಮುತ್ತ ಏನಂದ, ತಗೊಂಡು ಬಾ ಕುದುರೆ ತಂದು ಕೂಡಲೇ ಮುಂದೆ ತಗೊಂಡ್ ಬಂದು ಕುದುರೆಗೆ ನಿಂದ್ರಿಸ್ದ.
ಹೌದು ಹೌದು.
ಪಂಚ ಕಣ್ಣಾಣಿ ಕುದುರೆ ಮರಿ ಇದ್ರ ಹೊಟ್ಟೆ ಆಗೈತಿ, ಇನ್ನು ಒಂದು ತಿಂಗಳು ಬಿಟ್ಟು ಈತೈತಿ, ಮುಂದೆ ನೋಡ್ಕೊ ಅಂದವ.
ಹೌದು. ಹೌದಲ್ರಿ.
ಆವಾಗ ಈ ಬ್ರಿಟಿಷ್ ಪೊಲೀಸ್ ಏನನ್ಬೇಕು, ಒಂದು ತಿಂಗಳ ತನ ತಡಿಲಾಕ ಏನು ಹುಚ್ಚು ತಿಳಿದ ಏನ್ ನಮಗ ಅಂದ್ರ ಅವರು.
ಏನಂತಾರ್ರಿ? ಹೌದು ಹೌದು.
ಈಗ ಹೆಂಗೂ ಕುದುರೆ ತಂದೇವಿ, ಇದಕ್ಕೆ ಕಾಲು ಕಟ್ಟಿ ಜಂಬೆ ತಗೊಂಡು ಸೀಳಿ ಮರಿ ನೋಡ್ಕೆ ಬಿಟ್ಟು ಹೋಕ್ಕೇವಿ ಇಲ್ಲೇ ಮಠದಾಗ ಅಂದ್ರು.
ಹೌದು ಹೌದು.
ಮುಂದೆ ಇವ್ರು ಯಾವ ಪ್ರಕಾರವಾಗಿ ನೋಡ್ತಾರ ತಾವು ಶಾಂತತೆ ಅಂತ. ಏಯ ಕುದುರೆ ತಗೊಂಡು ಎದುರಿಗೆ ಬಂದು ನಿಂದ್ರಿಸಿ ಬಿಟ್ಟರಿಬರುವ.
ಹೌದು.
ಏ ಕುದುರೆ ಕಾಲ ಕಟಿಸಿ ತಮ್ಮ ಒಗದ್ರು ಅಂಗಳಾಗ. ಕುದುರೆ ಶೀಳಿ ಮರಿ ಒಳಗಿಂದು ಹೊಟ್ಟದು ತಗದಾರ ಹೊರಗ. ಈ ಸಿದ್ಧಲಿಂಗ ಹೇಳದಂಗ ಮರಿ ಇತ್ತು ಹೊಟ್ಯಾಗ. ನೋಡಲಾರದ ಸಾಧುನ ನೋಡಿದೆವು ಭಾರತ ದೇಶದಲ್ಲಿ, ಬ್ರಿಟಿಷರು ಬಿದ್ರು ಸಿದ್ಧ ಲಿಂಗನ ಪಾದೀಗ. ಇಂಥವೆಲ್ಲ ಪಾವನ ಪುರುಷರು ಮಾಡಿದರು ಕೇಳು ಇವರು. ಪ್ರಪಂಚ ತ್ಯಾಗ ಮಾಡಿ ಮಹಾತ್ಮರಿವರು ಆಗ್ಯಾರವಾಗ.
ಹೌದು ಹೌದು.
ಹಾಡ್ಕೊತೆ ಹೋದ್ರ ಚಂತರ ಹಾಕ ತಮ್ಮ ಮುಗಿಯುದಿಲ್ಲಿದರಾಗ, ನಿನ್ನ ಶೀರಿಗೆ ಬಿಟ್ಟಿದ್ದು ಒಂದ ಸರಸಿನಿ ಮಗಲಾಗ. ದೇವರ ಸುದ್ದಿ ತೆಗೆದಿದೆ ಅಂದ್ರ ದೇವರದಂತ ಹೇಳುನು, ದೇವರ ನ್ಯಾಯ ಸ್ವಲ್ಪ ತಂದಿದೆ ಅಂದಾಗ.
ಅನ್ನಪೂರ್ಣೇಶ್ವರಿಯಾಗಿ ಭಗವಂತನಿಗೆ ನೀಡಿದಿ.
ಹೌದ್ ಹೌದ್.
ಅದು ಅನ್ನ ಯಾರ ಮನಿನಿಂದ ತಂದಿದಿ ಮೊದಲೀಗ?
ಹೌದು.
ಭಗವಂತ ಭಿಕ್ಷಾ ಬೇಡಕ ಬಂದನ ಅನ್ನಪೂರ್ಣೇಶ್ವರಿ ಆಗಿದೆ ಆವಾಗ. ಅದರ ಕ್ಕಿಂತ ಮೊದಲೇ ಸೃಷ್ಟಿಕರ್ತ ಭಗವಂತ ಮೊದಲೀಗ. ಕಲ್ಲಾನ ಕಪ್ಪಿಗೆ ಸದೇಕೆ ಅನ್ನ ಇಟ್ಟಾನ ಅವ, ಎಲ್ಲಿಂದ ತಂದ ಹೊಗಸಿ ಮಧ್ಯಾಹ್ನ ಬಿಸಲಾಗ. ಅದಕ್ಕ ನೋಡು, ಅನ್ನಪೂರ್ಣೇಶ್ವರಿ ಆಗಿ ಭಗವಂತ ಕಪೋಲಿ ಹಿಡಿದು ತಿರುಗಾಗ ನೀಡಿದಿ ಬರೋಬರಾಯ್ತ.
ಹೌದ್ ಹೌದ್.
ಮತ್ತ ಇರೀ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲಾರು ಯಾರು ನಿನಗೆ ಬೇಡಾರನ ಅವ್ರು ಭಿಕ್ಷಾ.
ಹೌದಲ್ರಿ ಮಾಸ್ತರ, ಎಳಿದ್ ಬೇಡ್ತಾರ.
ಯಾರು ಇಲ್ಲಿ ಕಲ್ಲು ಹೊಡಿಯಂತಹ ಸಂಪ್ರದಾಯ ಇದ್ದವ್ರಿಗೆ ಹೋಗಿ ಕೇಳ್ಕೊ.
ಹೌದ್ ಹೌದ್.
ದೊಡ್ಡದೊಂದು ಕಲ್ಲು ಹೋಗಿದ್ರ ಒಳಗ ಕಪ್ಪಿರ್ತೈತಿ, ಅದಕ್ಕೆ ಗಾಳಿಲ್ಲ, ಬರೇ ತೊಳಗ ತೆಗ್ಗಿನ್ಯಾಗ ನೀರ್ ಇರ್ತೈತಿ, ನೀರೊಳಗ ಕಪ್ಪಿರ್ತೈತಿ.
ಹೌದಲ್ರಿ.
ಅದು ಏನು ತಿಂದು ಬದುಕ್ತು?
ಹೌದಲ್ರಿ ಮಾಸ್ತರ.
ಈಗಿನ ಯಾಕೆ ಅದನ್ನು ಅನ್ನಪೂರ್ಣೇಶ್ವರಿ ಒಳಗೆ ಈಗ ಭಿಕ್ಷೆ ಬೇಡದಾಗ ಆಟ ಹಾಕ್ಬೇಕಲ್ಲ, ಮತ್ತು ಅವ್ರು ಬೇಡಕ್ಕೆ ಬಂದಿಲ್ಲ, ಆಕಿ ಅವ್ರಿಗೆ ಹೆಂಗೆ ನೀಡ್ತಿ?
ಇವ್ರು ಎಳಿದ್ ಹಾಕ್ತಾರ್ರಿ ಮಾಸ್ತರ. ಹೌದ್ ಹೌದ್. ಹೌದ್.
ಅದಕ್ಕೆ ಹ್ಯಾಂಗ ತಿಳ್ಕೊ, ಅಣುರೇಣು ತೃಣಕಾಷ್ಟದಲ್ಲಿ ಇರ್ತಕ್ಕಂತಹ ಭಗವಂತನಿಂದ ಇದು ಸೃಷ್ಟಿ ನಿರ್ಮಿತ ಆಗೈತಿ, ಭಗವಂತನೇ ಸಂರಕ್ಷಣೆ ಮಾಡವ ಜಗತ್ತು.
ಹೌದ್.
ಅದಕ್ಕೆ ಹ್ಯಾಂಗೈತಿ ತಿಳ್ಕೊ, ಬೇಕಾದವ್ರು ಇರ್ಲಕ್ಕ ಅವರು.
ಹೌದ್ ಹೌದ್.
ಅದಕ್ಕೆ ಹೇಳ್ದಾರ ಗುರು ಬಸವೇಶ್ವರನ ಥಾರ, ನೀನುಲಿದರೆ ಕೊರಡು ಕೊಂಡ್ರೋದಯ, ನೀನುಲಿದರೆ ಬರಡು ಹೈನಾಗೋದಯ, ನೀನುಲಿದರೆ ಸಕಲ ಪದಾರ್ಥಗಳನ್ನು ಫಲಿಸುವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ ಅವರು.
ಏನಂತಾರ್ರಿ? ಹೌದ್ ಹೌದಲ್ರಿ.
ಭಗವಂತ ವಲ್ತ್ರ ಅಂತ ಹೇಳ್ಯಾರ ಅವ್ರ.
ಹೌದ್ ಹೌದು.
ತಾಯಿ ನೀವಲ್ತ್ರ, ಹೆಂಡತಿ ನೀವಲ್ತ್ರ ಅಂತ ಹೇಳ್ತಿದ್ರು ಇಲ್ಲಿಗಂದ್ರ ಅದು ಹೇಳಕ್ ಬರಂಗಿಲ್ಲ, ಹಂಗೇನ್ ಬರಂಗಿಲ್ಲ.
ಹಂಗೇನ್ ಹೇಳಿಲ್ರಿ ಮಾಸ್ತರ. ಹೌದ್ ಹೌದ್.
ಅದಕ್ಕೆ ಆ ಸೃಷ್ಟಿಕರ್ತ ಭಗವಂತನೇ ಅನ್ನ ಹಾಕಿ ಕೊಟ್ಟಾಗ ಈಕಿ ಮಂದಿಗೆ ನೀಡ್ತಾಳ, ಹೌದಲ್ಲ?
ಹೌದ್. ಹೌದಲ್ರಿ.
ಈಗ ಭೂಮಿ ಐತಿ, ಗಳೆ ಹೊಡೆದು ಎಲ್ಲ ಬರೋವರಿ ಬಂದೋಬಸ್ತ್ ಮಾಡಿ ಇಡ್ತಾರ.
ಹೌದ್.
ಮತ್ತೆ ಮ್ಯಾಗ ಮಳಿ ಬರ್ಲಿಕ್ಕಂದ್ರೆ ಏನ್ ಮಾಡೋದು? ಎಲ್ಲ ಪ್ರಯತ್ನ ಆಗೈತಿ.
ಹೌದಲ್ರಿ.
ಅದಕ್ಕೆಲ್ಲ ಕೊಡೋ ಭಗವಂತ ಕೊಟ್ಟಾಗೆ ಇದು ಆಗ್ಬೇಕಾಗ್ತದ.
ಹೌದ್.
ಹಂಗೇನು ತಿಳ್ಕೊಬೇಡ ನೀನು. ಅದಕ್ಕ ಕಪೋಲಿ ಹಿಡಿದು ತಿರುಗಬೇಕಾಗಿದ್ರೆ ಕಾರಣ ಬೇರೆ ಐತಿ.
ಹೌದಲ್ರಿ.
ಅದಕ್ಕ ಬ್ರಹ್ಮನ ಐದನೇ ಶಿರ ಹೊಡೆದಿದ್ದ.
ಹೌದ್ ಹೌದ್.
ಅದು ಕಪೋಲಿ ಹಸಿವೆ ಹಸಿವೆ ಅಂತ ಅಳ್ಳಕತ್ತದ. ಹಸಿವೆ ಹಸಿವೆ ಅಂತ ಅಳ್ಳಕತ್ತೈತಿ. ಇದಕ್ಕೆ ಹ್ಯಾಂಗ್ ಮಾಡ್ಲಿ ಅಂದ ಕೂಡಲೇ ಇದು ಬ್ರಹ್ಮ ಹತ್ಯೆ ನಿನಗೆ ತಾಕ್ತೈತಿ, ಇದಕ್ಕೆ ತಗೊಂಡು ನೀನು ತಿರುಗಾಡಿಕೇಸಿ ಭಿಕ್ಷೆ ಬೇಡ್ರಿ, ಇದಕ್ಕೆ ಹಸುವು ತುಂಬಿಸುವಂದ.
ಹೌದ್.
ಹತ್ತು ಸಾವಿರ ವರ್ಷ ಶಂಕರಗೆ ತ್ರಿಶೂಲ್ ಹೊಡೆದ ಕೂಡಲೇ ಹತ್ತು ಸಾವಿರ ವರ್ಷ ರಕ್ತ ತುಂಬಿತದ್ರಾಗ.
ಹೌದಲ್ರಿ.
ಆದ್ರೂ ಕಪಲಿ ಡೋಗಿ ಹಸಿದು ಮರ ಮರ ಮರಗ್ತದೋ. ಮುಂದೆ ಇವತ್ತಿನ ನಿಮಿತ್ತಿಗೆ ಎಲ್ಲಾರು ಹಿಡ್ಕೊಂಡ್ ಬರ್ತದ ಅದು ಕುಂಡಾಲಿ.
ಹೌದ್ ಹೌದ್.
ಅದಕ್ಕೆ ಯಾರ ಸಾಕು ಅನ್ಸ್ಯಾರ ಅದಕ್ಕೆ?
ಹೇ ಅನ್ಸಿರಲ್ರಿ ಮಾಸ್ತರ.
ಈ ಸದ್ ಇಸ್ಲಾಂ ಧರ್ಮದೊಳಗೆ ಕಿಸ್ತಿ ತೊಗೊಂಬರ್ತಾನೆ, ಬಾವ ಕುಂಡಾಳಿ ತರ್ತಾನ, ಅದು ಬ್ರಹ್ಮನ ಡೋಗಿನಿ ಅದು.
ಹೌದ್ ಹೌದ್.
ಮತ್ತವರು ಮೈಲಾರ ಲಿಂಗಗಳು ಹಿಡ್ಕೊಂಬರ್ತಾರೆ, ಎಲ್ಲಾರು ಒಂದೊಂದು ಸಾಂಪ್ರದಾಯದಿಂದ ಹಿಡ್ಕೊಂಡು ತಂದಾರ ಅದಕ್ಕ.
ಹೌದ್.
ಅದು ಅವಾಗ ತುಂಬಿತ್ತಂದ್ರೆ ಈಗ ಯಾಕೆ ತುಂಬ್ತಾರ ಅದಕ್ಕೆ?
ಹೌದಲ್ರಿ.
ಅವಾಗ ತುಂಬಿಸು ಆಗ್ಯದಲ್ಲ ಯಾರು ಅದಕ್ಕೆ.
ಹೌದ್ ಹೌದ್.
ಯಾಕಂದ್ರೆ ಅದು ಹಸುವ ನೀಗಿಸೋದು ಯಾರಿಗೇ ಆಗಿಲ್ಲ. ಯಾರಿಗಾರ ಕಾಡಾಟ ಇತ್ತಂದ್ರೆ ಏನಂತಾರ ಅವ್ರು?
ಏನಂತಾರ್ರಿ?
ಏ ಐದು ಮಂದಿ ಬಾವುಗಳ ಕರಿ, ಐದು ಕುಂಡಾಳಿ ತುಂಬಿ ಬಿಡು, ನಿನ್ನ ಕಾಡಾಟ ಹೋಗ್ತದ ಅಂತ ಹೇಳಿ ಕಿಶಿಂದ ಹೇಳ್ತಾವ್ರು ಹೇಳೋರು ಹೇಳ್ತಾರ.
ಹೌದ್ ಹೌದ್.
ಯಾಕಂದ್ರೆ ಅದ್ರಾಗೆ ಯಾಕೆ ತುಂಬ್ಯಾರ ಅವ್ರ?
ಹೌದಲ್.
ಅದು ಏನ ಅದಕ್ಕೆ ಹಸು ಹೋಗೇ ಇಲ್ಲ.
ಹೌದ್ ಹೌದ್.
ನೀನ್ ನೀಗಿಸೋದು ನಿನಗಾಗಿಲ್ಲ, ಅದು ಹಸು ತಿನ್ನ ಹಸ್ತು ಕೂತದೆ ಅದು. ಯಾ ಅದಕ್ಕೆ ಯಾವಾಗ ಹಸು ಹೋಗ್ತದ ನೋಡಿ ಅವಾಗ ತುಂಬುದು ಬಂದ್ ಆಗ್ತದ ಒಟ್ರದು.
ಹೌದ್. ಹೌದ್.
ಯಾರು ತುಂಬಂಗೆ ಇಲ್ಲ, ಅದಕ್ಕೆ ನೀಡುದು ಬಂದ್ ಆಗ್ತದ.
ಹೌದಲ್ರಿ.
ಅದಕ್ಕೆ ಹೇಳ್ಯಾರ ಅವರು, ಸುಟ್ಟ ಬಳಿಕ ಮೊಳಕೆಗೆ ಮೂಗಿಲ್ಲ, ಹಸುವಾದ ಬಳಿಕ ಯಾರು ಹಂಗ ತೋರದಿಲ್ಲ ಅಂತ ಹೇಳ್ಯಾರ ಅವ್ರು.
ಹೌದ್.
ಹಸುವ ನೀಗಿದ ಬಳಿಕ ನೀಗದನ ಹಸುವ ಸಾಕ ತಂದೆ ಇಲ್ಲ ಇನ್ನ ಯಾರು ಇದಕ್ಕ.
ಏ ನಿಗಿರಲ್ರಿ ಮಾಸ್ತರ. ಹೌದ್.
ಅದಕ್ಕ ಬೀಜ ತಿಂದ ಬೀಜ ಜಗತ್ತ ಕಾಡ್ತದ.
ಹೌದ್.
ಅನ್ನಪೂರ್ಣೇಶ್ವರಿ ಆಗ್ಬೇಕಾಗಿದ್ರು ಅಗಸ್ತ್ಯ ಮಹರ್ಷಿಗಳ ಕಾಲಕ್ಕಾಯ್ತದ.
ಹೌದ್.
ಹ್ಯಾಂಗಾಗೈತಿ ಅಂದ್ರೆ ಕನ್ಯಾಕುಮಾರಿ ಒಳಗ ಅವಾಗ ಅನ್ನಪೂರ್ಣೇಶ್ವರಿ ತಳಗಿಳಿತಾಳ.
ಹೌದಲ್ರಿ.
ಯಾಕಂದ್ರೆ ರಾಮ ಲಕ್ಷ್ಮಣ ಬಂದಿದ್ರು ಅಗಸ್ತ್ಯ ಮಹರ್ಷಿಗಳ ಆಶ್ರಮಕ್ಕೆ. ಅವಾಗ ತಗೊಂಡು ಬಂದು ಆಕಿ ನೀಡ ಮ್ಯಾಗ್ಲಿಂದ ತಂದು ನೀಡ್ತಾಳ ಅಂತ ಸರತಿ ಹಿಂಗೆ ಸಾರ್ತದ.
ಹೌದ್ ಹೌದ್.
ಮತ್ತೆ ಅವರೊಂದು ಹಾದಿ ಹಿಡ್ದಾರ, ನಾವೊಂದು ಹಾದಿ ಹಿಡ್ದೀನಿ.
ಹೌದಲ್ರಿ.
ಹಾದಿ ಹಿಡ್ದು ಹಾದಿಗೆ ತರ್ನೋದ ಕೊಟ್ಟ.
ಹೌದ್.
ಯಾಕಂದ್ರ ಇಲ್ಲಿವರೆಗೆ ಹಾಡ್ಗಿ ಹ್ಯಾಂಗ ನಡ್ದದಪ್ಪ ಅಂದ್ರೆ ಒಂದು ಲೆಕ್ಕದ ಮ್ಯಾಗ ನಡ್ದದ.
ಹೌದ್.
ಎರಡು ಮೇಳಗಳನ್ನ ಮಶೀಮ್ನಾಳದ ಊರ ಹೆಸರ ಹಾಕಿ ಹಾಡ್ತಾರ. ಖರೆ ಅವ್ರು ಇರುದು ಚಿಕ್ಕೋಡಿಗೆ ಇರ್ತಾರ ಅಂತ ಅವ್ರು ಹೇಳಿದ್ರು.
ಹೌದಲ್ರಿ.
ನೀವು ಹೇಳಾಗೇನದ ಬಾಳಿಗೆರೆ ತನ್ಬೇಡ್ರಿ, ಬಾಳಿಗೆರೆ ಅಂದ ಕೂಡಲೇ ಆಕಿ ಎದಿ ಜಲ್ಲತ್ತದ ಮತ್ತೆ ಹೊಳ್ಳಿ.
ಹೌದ್ ಹೌದು.
ಯಾಕಂದ್ರೆ ಚಿಕ್ಕೋಡಿ ತಾಲೂಕದಾಗ ಇರ್ತಾರ ಅವ್ರು.
ಹೌದಲ್ರಿ.
ಯಾಕಂದ್ರ ಮಶೀಮ್ನಾಳದ ಕಲ್ತಾರ ಅಂದ್ರೆ ಮಶೀಮ್ನಾಳ ಊರ ಹೆಸರು ಹಾಕಿ ಹಾಡ್ತಾರ. ಇರ್ಲಿ, ನಮ್ಮ ಊರ ಕೀರ್ತಿ ಬೆಳೆಸ್ಯಾರ, ಅದಕ್ಕೆ ಏನು ಅನ್ನಂಗಿಲ್ಲ.
ಹೌದ್. ಹೌದ್ ಹೌದ್.
ಈಗ ಮಾತು ಯಾರ ಮನಿದದ?
ಹೌದ್.
ಈ ಕಲ್ಲನ ಕಪ್ಪಿ ಒಳಗ ಅದು ಕಪ್ಪಿರ್ತದ, ಕಪ್ಪಿ ಬಾಯಾಗ ಹುಲ್ಲಿರ್ತದ. ಮತ್ತ ಅದಕ್ಕೆ ಯಾರು ಅನ್ನ ನೀಡಿದ್ರು ಅದು ಎಲ್ಲಿ ಭಿಕ್ಷೆ ಬೇಡಕ್ಕೆ ಹೋಗಿ ತತ್ತ ಸಂಶಯ ನನಗೆ ಬಂದದ.
ಹೌದಲ್ರಿ. ಹೌದ್ ಹೌದ್.
ಅದಕ್ಕೆ ಅದು ನೋಡಿ ಹೇಳ್ಯಾರ, ಅನುರೇಣು ತೃಣಕಾಷ್ಟದಲ್ಲಿ ಭಗವಂತನ ವಾಸ ಐತಿ, ಭಗವಂತ ಅದಕ್ಕೆ ರಕ್ಷಣೆ ಮಾಡ್ತಾನ ಅಂತ ನಾ ಹೇಳಿದ್ದೀನಿ.
ಹೌದ್.
ಅದಕ್ಕೆ ಕಲ್ಲು ಒಡೆದು ನೋಡಿ ನೀವು ಒಡೆಯವ್ರು ಕೇಳ್ಕೊ, ಒಳಗೆ ನೀರಿರ್ತದ, ಕಪ್ಪಿರ್ತದ, ಮತ್ತು ಕಪ್ಪಿ ಜೀವಂತ ಇರ್ತದ, ಗಾಳಿಗೆ ಬಿದ್ದು ಕೂಡಲೇ ಸಾಯ್ತದ ಅದ್ರ.
ಹೌದ್ ಹೌದ್. ಹೌದಲ್ರಿ.
ಮತ್ತು ಅದಕ್ಕೂ ಅದು ಯಾವ ಆಧಾರ ಕೂಡಿ ತಿಂದ ಕೆಶೆ ಬದುಕ್ತದ.
ಹೌದ್.
ಮತ್ತು ಇವ್ರು ಯಾರ ತಾಯಿ ನೀಡಿದ್ರು ಅಂತ ನನ್ನ ಸಮಸ್ಯೆ.
ಹೌದ್ ಹೌದಲ್ರಿ.
ನಾವು ಬೇಡೇವು, ನಮಗೆ ನೀಡಿದ್ದು ಹೊರಗೊಳ್ತೀವಿ, ಅದಕ್ಕೆ ಯಾರು ನೀಡಿದ್ರು?
ಹೌದ್.
ನಿನ್ನ ಕೈಲಿ ನೀಡ್ಲಾಕ ಅದೇನು ಏನು ಇಲ್ಲೇ ನೀಡಾಕ ನಿನ್ನ ಬಲ್ಲೆ.
ಇಲ್ಲಲ್ರಿ ಮಾಸ್ತರ. ಹೌದ್ ನಡೀರಿ.